ಈಗಿನ ಕಲಾವಿದರಿಗೆ ಸಮಯದ ಪ್ರಜ್ಞೆ ಇಲ್ಲ. ಈಗಿನ ಕಲಾವಿದರಿಗೆ, ಈಗ ಬಂದಿರತಕ್ಕಂಥ ಕಲಾವಿದರಿಗೆ ಐತಲ್ಲ, ಸಮಯದ ಪ್ರಜ್ಞೆ ಇಲ್ಲ. ನಿನ್ನೆ ದಿವಸ ನನಗ ನನಗ ಗೋಪಾಲ್ ಸರ್ಗೆ ಮತ್ತು ಇಲ್ಲಿ ಕಮಿಟಿಯವರಿಗೆ ಕೆಲವೊಬ್ಬರಿಗೆ ಫೋನ್ ಮಾಡಿದ್ರು ಶಬ್ಬೀರ್ ಡಾಂಗೆ ಸರ್, ನಾಳೆಗೆ ನಾ ಎಷ್ಟೊತ್ತಿಗೆ ಇರಬೇಕು ಅಂತ ಕೇಳಿದ್ರು. ಸರ್ ನೀವು ಐದು ಆರು ಗಂಟೆಗೆ ಇರೋ ಅಂದ್ರೆ, ಇಲ್ಲಪ್ಪ ನಾ ಮೂರ್ ನಾಲ್ಕಕ್ಕೆ ಅಲ್ಲಿ ಇದ್ದೇ ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಇಲ್ಲಿ ಮುದ್ದೇಬಾಳಕ್ಕೆ ಬಂದಾಗ ಮೂರು ಗಂಟೆ ಆಗಿತ್ತು ಮಧ್ಯಾಹ್ನ. ಇದು ಕಲಾವಿದನಿಗೆ ಇರಬೇಕಾಗಿರ್ತಕ್ಕಂಥ ಲಕ್ಷಣ. ಅದ್ರ ಜೊತೆಗೆ ಬಾಳು ಬೆಳಗುಂದಿ ಕೂಡ ಅಷ್ಟೇ, ಅವರು ಕೂಡ ನಿನ್ನೆ ಫೋನ್ ಚೆನ್ನಾಗಿ ಎಷ್ಟೊತ್ತಿನ ಇರ್ಬೇಕು ಹೇಳು, ಹಾ ಅದೇ ಇಷ್ಟೊತ್ತಿಗೆ ಅವನು ಕೂಡ ಮೂರು ಗಂಟೆಗೆ ಇಲ್ಲಿದ್ದ. ಇದನ್ನ ನಾವೆಲ್ಲರೂ ಕೂಡ ಈಗ ಬೆಳೀತಕ್ಕಂಥ ಕಲಾವಿದರು ಏನಿದ್ದಾರಲ್ಲ, ಈ ವರ್ಷ ಎರಡು ವರ್ಷದಾಗ ಏನು ಫೀಲ್ಡಿಗೆ ಬಂದಿದ್ದಿರಲ್ಲ, ನಾನ್ ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪುತ್ತದೋ ಗೊತ್ತಿಲ್ಲ. ನಾವು ಕಾರ್ಯಕ್ರಮ ಹಿಡಿತೀವಲ್ಲ, ಹಿಡಿದವ್ರಿಗೆ ಗೊತ್ತಿರ್ತದ ಕಷ್ಟ ಏನಂತೇಳಿ. ದೊಡ್ಡ ಈ ಲಕ್ಷಾಂತಲೆ ಜನ ಸೇರಿರ್ತೀರಿ ಇಲ್ಲಿ, ನೀವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಕೇಳ್ತಿರ್ತೀರಿ. ಅವ್ರು ಎಲ್ಲಿರ್ತಾರಪ್ಪ ಅಂತ ಕೇಳಿದ್ರೆ ಇಲ್ಲಿಂದ ನೂರು ಕಿಲೋಮೀಟರ್ ಹಿಂದಿರ್ತಾರ ಅವ್ರು. ಆ ಕಾರ್ಯಕ್ರಮ ಮುಗಿ ಟೈಮ್ ಒಂದಕ್ಕೆ ಎರಡಕ್ಕೆ ಬರ್ತಾರೆ ಇಲ್ಲಿ ರಾತ್ರಿ ಚಲೋ ಆದಾಗ. ಹೀಗಾಗಿ ಅದಕ್ಕೆ ದಯವಿಟ್ಟು ಇಲ್ಲಿ ಕಲಾಭಿಮಾನಿಗಳೇ ದೇವರು, ಅವ್ರನ್ನ ಕಾಯ್ಕೊಂಡ್ರೆ ನಿಮ್ಗೊಂದು ತುತ್ತು ಅನ್ನ ಐತಿ, ಇಲ್ಲಿ ಕದ್ರಿಲ್ಲ. ಅದಕ್ಕೆ ಈ ವಿಷಯವನ್ನ ನಾನು ಈ ಭವ್ಯವಾದ ವೇದಿಕೆಯೊಳಗೆ ಯಾಕೆ ಹೇಳಕತ್ತೀನಿ ಅಂದ್ರ, ಈ ಮೂರು ದಿವಸ ನಮಗ್ ಬಹಳ ಕೆಟ್ಟ ಅನುಭವ ಆಗ್ಯದ ಸರ್. ಅದರ ಸಲುವಾಗಿ ಇದು ಕಮಿಟಿಯವರಿಗೆ ಗೊತ್ತಾಗ್ಲಿ, ಸಾರ್ವಜನಿಕರಿಗೆ ಗೊತ್ತಾಗ್ಲಿ, ಈಗ ಇದ್ದಿರ್ತಕ್ಕಂಥ ಕಲಾವಿದರು ಸಮಯ ಪ್ರಜ್ಞೆಯನ್ನು ಇಟ್ಟುಕೊಂಡು ನೀವು ಬದುಕಿದ್ರೆ ನಿಮ್ಮ ಕಲೆಗೆ ಒಂದು ದೊಡ್ಡ ಬೆಲೆ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದು ವಿಷಯ ಶಬ್ಬೀರ್ ಡಾಂಗೆ ಸರ್ ಬಗ್ಗೆ ಹೇಳಕ್ ನನಗೆ ಖುಷಿ ಆಗುತ್ತೆ. ಯಾಕಂದ್ರ ಇವತ್ತ ನಾವು ಎಷ್ಟೋ ಮಂದಿ ಕಲಾವಿದರು ಬೇರೆ ಬೇರೆ ಸುಳ್ಳುಗಳನ್ನು ಹೇಳ್ಕೊಂಡು ವೇದಿಕೆಯನ್ನ ಮಿಸ್ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ಅಂತ ಹೇಳಲ್ಲ, ಕೆಲವರು. ಇವರಿಗೆ ಯಾಕೆ ನಾನು ಶಬ್ಬೀರ್ ಸಂಗೆ ಸರ್ಗೆ ಒಂದು ಮಾತು ಹೇಳ್ತೇನೆ ಅಂದ್ರ, ಒಂದ್ಸಲ ಅವ್ರು ಕರೆಸಿದ್ರು ಗೋಪಾಲ್ ಇಂಚಿಗೇರಿ ಅವ್ರಿಗೆ, ನನಗ ಅವ್ರು ಒಂದು ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಕರೆಸಿದ್ರ, ಚಿಂಚಲಿ ಜಾತ್ರೆಗಲ್ರಿ ಗುರುಗಳ. ಆ ಜಾತ್ರೆಗೆ ಬಂದ್ರ ಅವತ್ತಿನ ಕಾರ್ಯಕ್ರಮಕ್ಕೆ ಅವರೇ ಹಿಡಿದಿದ್ರು ಕಾರ್ಯಕ್ರಮ. ಅವತ್ತಿನ ವೇದಿಕೆ ಮೇಲೆ ಅವತ್ತ ನಿಜವಾಗ್ಲೂ ಅವರಿಗೆ ಆರೋಗ್ಯ ಕಂಪ್ಲೀಟ್ ಆಗಿ ತಪ್ಪು ಹೋಗೈತಿ. ಸಲೇನ್ ಬಾಟ್ಲಿ ಹಚ್ಕೊಂಡು ವೇದಿಕೆ ಮ್ಯಾಗ ಹಂಗ ಬಂದು ವೇದಿಕೆ ಮ್ಯಾಗ ಹತ್ತಿರಲ್ಲ, ಇದು ಕಲೆ ಇದೆ ಕಲಾವಿದರಿಗಿರುವಂತ ಒಂದು ಶಕ್ತಿ. ಸೊ ಈಗ ಹೇಳಿದ್ದು ನಿಜವಾಗ್ಲೂ ಗುರುಗಳೇ, ನೀವೆಲ್ಲರೂ ಮಾರ್ಗದರ್ಶನ, ನೀವೆಲ್ಲ ಬಹಳ ಜನ ಹಿರಿಯರ ಕಲಾವಿದರದಿರಲ್ಲ, ಬೆಳೆಯುವ ಪ್ರತಿಭೆಗಳಿಗೆ ನಿಮ್ಮ ಮಾರ್ಗದರ್ಶನ ಇರ್ಲಿ ಅಂತ ಹೇಳ್ತೀನಿ ಗುರುಗಳೇ. Thank you.
Hello, ಕಲಾವಿದ್ರದ್ದು ಹೆಂಗೈತ್ರಿಪ್ಪ ಅಂತಂದ್ರೆ, ತಾಯಿ ಎದಿ ಹಾಲ ಕುಡಿದ ನಂತರ ತಾಯಿ ಎದಿ ಹಾಲಿನ ಋಣ ಅಂತೂ ಯಾರೂ ಜಗತ್ತಿನಾಗ ತೀರ್ಸಕ್ಕಾಗಿಲ್ಲ, ತೀರ್ಸಕ್ ಸಾಧ್ಯನೂ ಇಲ್ಲ. ಆ ತಾಯಿ ಎದಿ ಹಾಲಿನ ಋಣದಷ್ಟನ ತಾಕತ್ ಯಾವ್ದು ಐತಪ್ಪ ಅಂತಂದ್ರೆ ಅದು ನಿಮ್ಮ ಚಪ್ಪಾಳೆ ಐತಿ. ನಿಮ್ಮ ಚಪ್ಪಾಳೆ ಒಳಗನ ನಮ್ಮಂಥವ್ರು ಹುಟ್ಟಿರ್ತೀವಿ. ನೀವು ಎಲ್ಲಿ ತನಕ ಚಪ್ಪಾಳೆ ಬಾರಿಸ್ತೀರಿ ಅಲ್ಲಿ ತನಕ ಜೀವಂತ ಇರ್ತೀವಿ. ನೀವು ಯಾವತ್ತು ಚಪ್ಪಾಳೆ ಬಾರಿಸೋದು ಬಿಡ್ತೀರಿ ನಾವು ಅಂತ ಸತ್ತಿರ್ತೀವಿ ಅಂತೇಳಿ ತಿಳ್ಕೊರಿ. ದಯವಿಟ್ಟು ಕಲಾವಿದರನ್ನ ಬದುಕಿಸ್ಬೇಕಪ್ಪ ಅಂತಂದ್ರೆ ಮ್ಯಾಲ ಮ್ಯಾಲ ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಕೊಡ್ರಿ. ನಮ್ಮನ್ನ ಎಷ್ಟು ಹಾರೈಸಿದ್ರಿ, ಆಶೀರ್ವಾದ ಮಾಡಿದ್ರಿ, ಹಂಗ ಈಗಿನ ಹುಡುಗರಿಗೂ ಮಾಡಾಕತ್ತೀರಿ, ಮುಂದಿನವ್ರಿಗೂ ಮಾಡ್ರಿ. ಎಲ್ಲರಿಗೂ ದ್ಯಾಮವ್ವ ತಾಯಿ ಒಳ್ಳೇದು ಮಾಡ್ಲಿ ಅಂತ ಆಶಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಮಾಡಿಕೊಡ್ತಾ ಇದ್ದಾರೆ.
ಹಾ, ಓಕೆ, thank you. ಎಲ್ಲರೂ ಕೂತ್ ಹೋಗ್ಬಿಡ್ರಿ ಈಗ.
ಆ, ಈಗ ಒಂದು ಡ್ಯಾನ್ಸ್ ಅನ್ನ ತೆಗೆದುಕೊಂಡು ಬರೋಣ.